ನಮಸ್ತೆ ರೈತ ಬಾಂಧವರೇ, ನನ್ನ ಹೆಸರು ಸುರೇಶ್ ಅಂತ ಹೇಳ್ಬಿಟ್ಟು. ನಾವಿಲ್ಲಿ ಸ್ವಲ್ಪ ಅಡಿಕೆ ತೋಟ ಮತ್ತು ಹಣ್ಣಿನ ತೋಟಗಳು ಬೆಳೆದಿದ್ದೀವಿ. ನಮಗೆ ಬಹಳ ಕೀಟಗಳು ಬಾಧೆ ಇತ್ತು. ಕೀಟಗಳ ಬಾಧೆ ಏನು ಮಾಡೋದು, ನಾವು ಔಷಧಿ ಹೊಡಿತಾ ಇದ್ವಿ. ಔಷಧಿ ಹೊಡೆದ್ರಿಂದ ನಮಗೆ ಜೇನುಹುಳು ಬರಲ್ಲ, ಪರಾಗಸ್ಪರ್ಶ ಆಗಲ್ಲ, ಹಕ್ಕಿ ಪಕ್ಷಿಗಳು ಬರಲ್ಲ. ಹಾಗಾಗಿ ನಾವು M G K solar trap ಅನ್ನೋದೊಂದು ನಮ್ಮ ಕರಿಬಸಪ್ಪನವರು ಅಂತೇಳಿ ಎಂಟನೇ ಮೈಲಿನಲ್ಲಿ ಅವ್ರದ್ದೊಂದು ಆಫೀಸ್ ಮಾಡಿದ್ದಾರೆ. ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದಾಗ ನಮ್ಗೆ ಇದನ್ನು ತೋರಿಸಿರು ಮತ್ತು ಅದನ್ನು ಕೆಲವು ತೋಟಗಳು ಕರ್ಕೊಂಡು ತೋರಿಸಿರು. ಹಾಗಾಗಿ ನಾವು ಇದನ್ನು ಬಳಸ್ತಾ ಇದ್ದೀವಿ, ನೀವು ಬಳಸಿ. ಕ್ರಿಮಿನಾಶಕ ಕ್ರಿಮಿ ಕೀಟಗಳನ್ನ ಇದರಲ್ಲಿ ಉಳಿಸ್ಕೋಬೋದು. ಇದೊಂದು ಲೈಟ್ ಕೊಟ್ಟಿರ್ತಾರೆ, ಆನ್ ಆಗುತ್ತೆ. ನಾವೊಂದು ಬೇಸನಲ್ಲಿ ನೀರು ಇಡ್ತೀವಿ, ಆ ನೀರಲ್ಲಿ ಶಾಂಪು ಹಾಕ್ತೀವಿ. ಆ ಬಂದು ಬಿದ್ದಂಥ ಹುಳುಗಳು ಬೇರೆ ಗಿಡಗಳು ಹೋಗಲ್ಲ, ಅಲ್ಲೇ ಸಾಯ್ತವೆ. ಮತ್ತೆ ಅದು ಮರಿ ಮಾಡೋಕ್ಕೂ ಅನುಕೂಲ ಆಗಲ್ಲ, ಯಾಕೆಂದ್ರೆ ಬಂದವೆಲ್ಲ ಹೆಣ್ಣು ಗಂಡು ಹುಳುಗಳೆಲ್ಲ ಇಲ್ಲೇ ಸಾಯೋದ್ರಿಂದ ಆ ಸಂತತಿನೂ ಹಾಳಾಗುತ್ತೆ. ಹೀಗಾಗಿ ರೈತ ಬಾಂಧವರು ಈ ಥರ ನೀವು ನಿಮ್ಮ ಹತ್ರ ಒಂದು ಎಕರೆ ಇದೆಯಾ, ಎರಡು ಬಳಸ ಅಂತವ್ರು ಎರಡು ಬಳಸಿ, ಒಂದು ಬಳಸಿ ಅಂತವ್ರು ಒಂದು ಬಳಸಿ, ನಿಮ್ಮ ಅನುಕೂಲ. ನಿಮ್ಮ ಅಮೌಂಟ್ಗೆ ಜಾಸ್ತಿ ಖರ್ಚಾಗಲ್ಲ. ಇದಕ್ಕೆ ಮೂರುವರೆ ಸಾವಿರದಿಂದ ನಾಲ್ಕು ಸಾವಿರ ರೂಪಾಯಿ ಖರ್ಚಾಗುತ್ತೆ. ಎಲ್ಲ ಅವರೇ ಬಂದು ಫಿಟ್ ಮಾಡಿಕೊಡ್ತಾರೆ. ಹಾಗಾಗಿ ಇದನ್ನ ಬಳಸಿದ್ರೆ ನಿಮಗೆ ಕ್ರಿಮಿನಾಶಕ ಒಡೆ ತಪ್ಪುತ್ತೆ, ನಮಗೆ ಜೇನು ಹುಳಗಳು ಹಕ್ಕಿ ಪಕ್ಷಿಗಳು ಉಳ್ಕೊಂತವೆ. ಮತ್ತು ದನ ಕರುಗಳು ಮೇಯ್ಬೇಕಾದ್ರೆ ಅವಕ್ಕೆ ಕಾಯಿಲೆಗಳು ಬರೋದು ತಪ್ಪಿಸ್ಕೋಬೋದು. ಮನುಷ್ಯ ಅದಕ್ಕೆ ಮುಖವಾಡ ಹಾಕೊಂಡು ನಾವು ಏನೋ ಮಾಡ್ತೀವಿ, ಆದ್ರೂ ಕಾಯಿಲೆಗಳು ಬರ್ತವೆ. ಹಾಗಾಗಿ ಇದನ್ನೆಲ್ಲರಿಂದಲೂ ನಾವು ಬಳಸ್ಕೋಬೇಕು, ಉಳಿಸ್ಕೋಬೇಕು, ಆರೋಗ್ಯವಾಗಿರ್ಬೇಕು. ಆರೋಗ್ಯವಾದಂಥ ಆಹಾರ ತಿನ್ಬೇಕು ಅಂದರೆ M G K solar trap ಬಳಸಿ ಆರೋಗ್ಯವಾಗಿರಿ, ನಿಮ್ಮ ತೋಟನ ಆರೋಗ್ಯವಾಗಿಟ್ಕೊಂಡಿರಿ.
ನಮಸ್ಕಾರ, ದಾವಣಗೆರೆ ಜಿಲ್ಲೆ ಮಲೆಬೆನ್ನೂರು ಗ್ರಾಮದ ರೈತರು ನಾವು, ಕರಿಬಸಪ್ಪ ಅಂತ. ಒಂದು ಐದು ಎಕರೆ ನಾವು ಎರಡು ಸಾವಿರದ ಹದಿನಾಲ್ಕರಲ್ಲಿ ದಾಳಿಂಬೆ ಹಾಕಿದ್ವಿ. ತುಂಬ ಕೀಟ ಬಾಧೆ. ಆ ತುಂಬ ಕೀಟ ಬಾಧೆಗೆ ಏನು ಮಾಡಬೇಕು ಅಂತ ಗೊತ್ತಾಗದೇ ಇದ್ದಾಗ ನಾಲ್ಕೈದು ಲಕ್ಷ ರೂಪಾಯಿ ಔಷಧಿ ಹೊಡೆದ್ರು ನಮಗೆ ಕೀಟ ಬಾಧೆ ಕಂಟ್ರೋಲ್ ಆಗಲಿಲ್ಲ. ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾಗ ದೇವ್ರು ಏನೋ ಒಂದು ಆಶೀರ್ವಾದ ಮಾಡಿ ಒಂದು ಐಡಿಯಾ ಕೊಟ್ಟರು ದೇವರು. ಅವಾಗ ಒಂದು ಸೋಲಾರ್ ಕೀಟನಾಶಕ ಯಂತ್ರ ಅಂತ ನಾವೇ ಇನ್ನೋವೇಟ್ ಮಾಡಿ ಅದನ್ನು ಇತರೆ ರೈತರಿಗೂ ಪರಿಚಯ ಮಾಡಿಕೊಟ್ವಿ. ತುಂಬ ಕೀಟಗಳು ಕಂಟ್ರೋಲ್ ಆಗ್ತಾ ಇರಲಿಲ್ಲ. ಎಷ್ಟು ಎಷ್ಟು ಔಷಧಿ ಹೊಡೆದ್ರು ಕೀಟಗಳು ಕಂಟ್ರೋಲ್ ಆಗ್ತಾ ಇರಲಿಲ್ಲ. ಈ ಈ ಥರದ ಒಂದು ಸೋಲಾರ್ ಇನ್ಸೆಕ್ಟ್ ಟ್ರ್ಯಾಪ್ ಅಂತ ಹೇಳಿ ನಾವು ಕಂಡುಹಿಡಿದ ಮೇಲೆ ಅದರಿಂದ ತುಂಬ ಕೀಟ ಬಾಧೆ ಕಡಿಮೆ ಆಯಿತು, ಔಷಧಿ ಖರ್ಚು ಉಳೀತು. ಅದನ್ನು ಸುಮಾರು ಹತ್ತು ಜನ ಕೊಟ್ಟಿವಿ, ಐವತ್ತು ಜನ ಕೊಟ್ಟಿವಿ, ನೂರು ಜನ ಕೊಟ್ಟಿವಿ. ನೆಕ್ಸ್ಟ್ ಅದು ಸಾವಿರಾರು ಜನಕ್ಕೆ ಮುಟ್ತು. ಇವತ್ತು ಹದಿನೆಂಟು ಸಾವಿರದ ಐನೂರು ಜನಕ್ಕೆ ಮುಟ್ಟಿದೆ. ಮತ್ತು ಹತ್ತು ದೇ ಹತ್ತು ರಾಜ್ಯಗಳಿಗೆ ಹೋಗ್ತಾ ಇದೆ. ಆರು ದೇಶಕ್ಕೆ ನಾವು ಎಕ್ಸ್ಪೋರ್ಟ್ ಮಾಡಿದ್ದೇವೆ. ಇನ್ಫೋಸಿಸ್ ಫೌಂಡೇಶನ್ ಕೂಡ ಸುಧಾಮೂರ್ತಿ ಮೇಡಮ್ ನಮಗೆ ಐದು ಲಕ್ಷ ರೂಪಾಯಿ ಬಹುಮಾನ ಕೊಟ್ಟು ಆರೋಹಣ ಅಂತ ಒಂದು ಅವಾರ್ಡ್ ಕೊಟ್ಟರು. ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ನವರು ಕೂಡ ಹದಿನೆಂಟು ಜಿಲ್ಲೆಗಳಲ್ಲಿ ನೂರು ನೂರು ಯೂನಿಟ್ ತಗೊಂಡು ಎಲ್ಲ ಕಡೆ ಉಚಿತವಾಗಿ ಹಂಚಿದ್ದಾರೆ. ಅಂದ್ರೆ ಇದ್ರ ಬಗ್ಗೆ ಇಂಟ್ರೊಡಕ್ಷನ್ ಮಾಡಿಕೊಟ್ಟಿದ್ದಾರೆ ರೈತರಿಗೆ. ಇದು ವಿಷಮುಕ್ತ ಬೆಳೆ ಬೆಳೆಯೋದಕ್ಕೆ ತುಂಬಾ ಸಹಕಾರಿಯಾಗ್ತದೆ. ಒಂದು ಎಕರೆಗೆ ಒಂದು ಸೋಲಾರ್ ಟ್ರ್ಯಾಪ್ ಹಾಕಿದ್ರು ಸಾಕು, ಮೂರುವರೆ ಸಾವಿರ ರೂಪಾಯಿ ಇದ್ರ ಬೆಲೆ, ಜಿ ಎಸ್ ಟಿ ಹನ್ನೆರಡು ಪರ್ಸೆಂಟ್ ಸೇರಿ. ಇವತ್ತು ಬೆಂಗಳೂರಿನಲ್ಲಿ ಒಂದು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಮಾಡಿದ್ದೇವೆ. ಇಲ್ಲಿಂದ ಹನ್ನೆರಡು ರಾಜ್ಯಗಳಿಗೆ ಕಳಿಸ್ತಾ ಇದ್ದೇವೆ. ಮತ್ತು ಎಕ್ಸ್ಪೋರ್ಟ್ಗೂ ಕೂಡ ನಾವು ನೆಕ್ಸ್ಟ್ ಪ್ಲಾನ್ ಮಾಡಿದ್ದೇವೆ. ನಮಗೆ ಎಸ್ ಬಿ ಐನಲ್ಲಿ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಮಲೆಬೆನ್ನೂರು ಬ್ರಾಂಚ್ನಲ್ಲಿ ತುಂಬ ಹೆಲ್ಪ್ ಮಾಡಿ ಸಾಲ ಕೊಟ್ಟಿದ್ದಾರೆ.
ಇದನ್ನು ಎಲ್ಲ ರೈತರು ಬಳಸ್ಕೊಳ್ಬೇಕು. ವಿಷಮುಕ್ತ ಆಹಾರಗಳನ್ನು ಬೆಳಿಬೇಕು. ನಮ್ಮ ಭೂಮಿಯಲ್ಲಿ ಎರೆಹುಳು ಉಳಿತದೆ, ಸೂಕ್ಷ್ಮಾಣುಜೀವಿ ಉಳಿತದೆ. ಮತ್ತು ನಮ್ಮ ಮಣ್ಣು ಈ ಔಷಧಿ ಸಿಂಪಡಣೆ ಮಾಡಿದಾಗ ಅದರಲ್ಲಿರ್ತಕ್ಕಂಥ ವಿಷದ ಅಂಶ ಭೂಮಿಗೆ ಬಿದ್ದು ಬಿದ್ದು ಭೂಮಿಯಲ್ಲಿರೋ ಎರೆಹುಳು ಸೂಕ್ಷ್ಮಾಣುಜೀವಿ ಹೋಗ್ತದೆ. ನಾವು ತಿಂತಕ್ಕಂಥ ಆಹಾರ ಪದಾರ್ಥಗಳು ವಿಷ ಆಗೋದು ಕಡಿಮೆ ಆಗ್ತದೆ. ಈಗ ನೋಡಿ, ಅತಿ ಹೆಚ್ಚು ಔಷಧಿ ಸಿಂಪಡಣೆ ಮಾಡ್ದಂಗೆಲ್ಲ ಅದು ಆ ವಿಷನೇ ತಿಂದು ಬೆಳೆಯುತ್ತೆ. ಯಾವುದೇ ವೆಜಿಟೇಬಲ್ಸ್ ಇರಲಿ, ನಾವು ವೆಜಿಟೇಬಲ್ಸ್ ತಿಂತೀವಿ, ಬಟ್ ಅದರಿಂದ ರೋಗ ಬರ್ತದೆ, ಕ್ಯಾನ್ಸರ್. ನೋಡಿ, ಇವತ್ತು ಪಂಜಾಬ್ನಲ್ಲಿ ಕ್ಯಾನ್ಸರ್ ಟ್ರೈನ್ ಬಿಟ್ಟಿದ್ದಾರೆ, ಡೆಲ್ಲಿ ಟು ಪಂಜಾಬ್. ಯಾಕಂದರೆ ಪೆಸ್ಟಿಸೈಡ್ಸ್ ಹೊಡೆದು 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 ಫ್ರೀ ಬಿಟ್ಟಿದ್ದಾರೆ. ಅಷ್ಟು ಅಷ್ಟು ಹೆಚ್ಚು ಕ್ಯಾನ್ಸರ್ ಬರ್ತಾ ಇದೆ. ದಯವಿಟ್ಟು ಕ್ರಿಮಿನಾಶಕ ಕಳೆನಾಶಕ ಬಳಕೆ ಬಿಡಿ, ಅದಕ್ಕೆ ಪರ್ಯಾಯ ಉಪಕರಣಗಳನ್ನು ಬಳಸಿ ನೀವು ಕೃಷಿ ಮಾಡಿ. ಈ ಥರದ ಎಕರೆ ಒಂದು ಹಾಕಿದ್ರು ಸಾಕು, ನೀವು ಔಷಧಿ ಖರ್ಚು ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಉಳಿಸಿ ಬೆಳೆ ಬೆಳಿಬಹುದು.
ಹೇಳಿ ಸರ್.
ನೋಡಿ, ಇದು ಕೆಳಗಡೆ ಸ್ವಿಚ್ ಕೊಟ್ಟಿರ್ತೇವೆ. ಒನ್ ಟೈಮ್ ಆನ್ ಮಾಡಿದ್ರೆ ಸಾಕು, ಆಟೋಮೆಟಿಕ್ ಆನ್ ಆಗುತ್ತೆ, ಆಟೋಮೆಟಿಕ್ ಆಫ್ ಆಗುತ್ತೆ. ಸಂಜೆ ಕತ್ಲಾದ್ಮೇಲೆ ಪ್ರತಿದಿನ ಆನ್ ಆಗುತ್ತೆ. ರಾತ್ರಿ ಹತ್ತು ಗಂಟೆಗೆ ಆಟೋಮೆಟಿಕ್ ಆಫ್ ಆಗುತ್ತೆ. ಹತ್ತು ಗಂಟೆ ಮೇಲೆ ಮಿತ್ರಕೀಟ ಬರುತ್ತೆ, ಮಿತ್ರಕೀಟನ ಇದು ಉಳಿಸುತ್ತೆ. ನೋಡಿ, ನಾವು ಔಷಧಿ ಹೊಡಿತೇವೆ ಅಂದ್ರೆ ಮಿತ್ರಕೀಟನೂ ಸಹಿತ ಶತ್ರುಕೀಟನೂ ಸತ್ತೋಗುತ್ತೆ. ಆದರೆ ಇದು ಮಿತ್ರಕೀಟನ ಉಳಿಸ್ತದೆ. ನಾವು ಪ್ರಕೃತಿಯಲ್ಲಿ ಯಾವುದನ್ನು ಉಳಿಸ್ತೀವಲ್ಲ ಅದು ಮಲ್ಟಿಪಲ್ ಆಗುತ್ತೆ. ನೀವು ಮಿತ್ರಕೀಟನ ಉಳಿಸಿದ್ರಿ ಅಂದ್ರೆ ಅದರಿಂದ ಹೆಚ್ಚಿನ ಪರಾಗಸ್ಪರ್ಶ ಆಗುತ್ತೆ, ನಿಮ್ಮ ಇಳುವರಿ ಹೆಚ್ಚಾಗುತ್ತೆ. ಔಷಧಿ ಹೊಡಿಲಿಲ್ಲ ಅಂದರೆ ನಿಮ್ಮ ಉತ್ಕೃಷ್ಟವಾದ ಬೆಳೆ ಬರುತ್ತೆ. ಏನಿಲ್ಲ, ಈ ಬೇಸನ್ ಪುಟ್ಟಿಗೆ ನೀರು ಹಾಕೋದು, ನಾಲ್ಕನೇ ಶಾಂಪು ಹಾಕೋದು, ಒನ್ ಟೈಮ್ ಸ್ವಿಚ್ ಆನ್ ಮಾಡೋದು, ಪ್ರತಿದಿನ ಅದೇ ಆನ್ ಆಗುತ್ತೆ, ಅದೇ ಆಫ್ ಆಗುತ್ತೆ. ನೋಡಿ, ಈ ಕಬ್ಬಿಣದ ಪೈಪು, ರಿಂಗು, ಬೇಸಿನ್ ಎಲ್ಲ ಫುಲ್ ಸೆಟ್ ಕೊಟ್ಟಿರ್ತೇವೆ. ಇದರಲ್ಲಿ ಕೆಳಗಡೆ ಪೈಪನ್ನು ಉಗಿದು ನೆಲದಲ್ಲಿ ಸ್ವಲ್ಪ ಬೆಡ್ ಹಾಕಿಬಿಟ್ರೆ ಆಗೋಯ್ತು. ಅಂದ್ರೆ ಕಿತ್ಕೊಂಡು ಹೋಗಲ್ಲ, ಯಾರು ಕಳ್ತನ ಮಾಡಲ್ಲ. ಇಲ್ಲಿ ಹಿಂದ್ಗಡೆ ಬೀಗ ಹಾಕಂಗೆ ಮಾಡಿದ್ದೀವಿ. ಹಿಂದ್ಗಡೆ ಒಂದು ಬೀಗ ಹಾಕೊಳ್ಬೋದು ನೀವು, ಅಂದ್ರೆ ಕಳ್ತನ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ಇಲ್ಲಿ ಹಿಂದ್ಗಡೆಗೆ ಒಂದು ಹೋಲ್ ಕೊಟ್ಟಿರ್ತೇವೆ, ಅದಕ್ಕೆ ಹೋಲ್ ಒಂದು ಬೀಗ ಹಾಕೊಂಡ್ಬಿಟ್ರೆ ಆಗೋಯ್ತು. ವೆರಿ ಸಿಂಪಲ್ ಇದು. ಒಂದು ಎಕರೆ ಮಧ್ಯಭಾಗಕ್ಕೆ ಒಂದು ಹಾಕಿದ್ರು ಸಾಕು, ಎಲ್ಲ ನಮ್ಮನೆ ಇನ್ಸ್ ಹಾರ್ಮ್ಫುಲ್ ಇನ್ಸೆಕ್ಟ್ಸು, ಎಲೆ ಕೊರಕ, ಎಲೆ ತಿನ್ನೋ ಕೀಟ, ಕಾಯಿ ಕೊರಕ, ಕಾಂಡ ಕೊರಕ, ಥ್ರಿಪ್ಸು, ಮೈಟ್ಸು, ಬೇರು ಹುಳ, root grub, red mites, rhinoceros beetle, black head caterpillar, ಎಲ್ಲ ನಮ್ಮನೆ ಹಾರ್ಮ್ಫುಲ್ ಇನ್ಸೆಕ್ಟ್ಸು ಇಲ್ಲಿ ಬಂದು ಕಂಟ್ರೋಲ್ ಆಗ್ತವೆ.
ಕ್ರಿಮಿಕೀಟಗಳ ನಾಶಕ್ಕೆ M G K solar trap ಬಳಸಿ. ಹಲವಾರು ಮಾದರಿ ಯಂತ್ರಗಳನ್ನು ಬಳಸಿ ಕಳೆನಾಶಕ್ಕೆ ಪರ್ಯಾಯವಾಗಿ ಯಂತ್ರಗಳನ್ನು ಬಳಸಿ ಕಳೆ ನಿಯಂತ್ರಿಸಿ. ಹೆಚ್ಚಿನ ಮಾಹಿತಿಗಾಗಿ ಇಲ್ಲಿ ಕಾಣುವ ನಂಬರ್ಗಳನ್ನು ಸಂಪರ್ಕಿಸಿ. ಧನ್ಯವಾದಗಳು.